ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸರ್ವಜ್ಞೆ ಸರ್ವರ್ದೆ ಸರ್ವದುಷ್ಟಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಸಿದ್ಧಿಬುದ್ಧಿ ಪ್ರದೇ ದೇವಿ ಭುಕ್ತಿಯುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮಿ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರ ಭೂಷಿತೆ ಜಗಸ್ಮಿತೆ ಜಗನ್ಮಾತಃ ಮಹಾಲಕ್ಷ್ಮಿ ನಮೋಸ್ತುತೆ. ಮಹಾಲಕ್ಷ್ಮಿ ಸ್ತೋತ್ರಂ ಯಃ ಪಠೇತ್ ಸರ್ವಸಿದ್ಧಿ ಪ್ರಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲ ಪಠಿತಂ ಮಹಾಪಾಪ ವಿನಾಶಂ ದ್ವಿಕಾಲ ಪಠಿತಂ ಧನದಂಸ ತ್ರಿಕಾಲ ಪಠಿತಂ ಮಹಾಶತ್ರು ವಿನಾಶಂ ಮಹಾಲಕ್ಷ್ಮಿ ಅಂತ ಪ್ರಸನ್ನ ವರದ ಶುಭ ಮಹಾಲಕ್ಷ್ಮಿ ನಮೋಸ್ತುತೆ. ನಮೋಸ್ತುತೆ ತಾಯಿ ನಮೋಸ್ತುತೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲೇಡೀಸ್ ಫೈ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮಿ ಅಷ್ಟಕಂ ಹೇಳೇ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಟ್ರೈ ಮಾಡಿದೆ. ನನ್ನ ವಾಯ್ಸ್ ಕೂಡ ಚೆನ್ನಾಗಿಲ್ಲ, ತುಂಬ ಕರ್ಕಶವಾಗಿ ಸ್ತೋತ್ರ ಹೇಳಿರ್ಬೋದು. ಬಟ್ ನಾನು ಸ್ತೋತ್ರ ಹೇಳಿನೇ ಸ್ಟಾರ್ಟ್ ಮಾಡಬೇಕು ಅಂತ ಮಾಡಿದ್ದು. ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಆದರೆ ಸಾರಿ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಇಡ್ಲಿ ತಿಂಡಿಗೆ ಇಡ್ಲಿ ಕೆಲವೊಂದು ಐಟಮ್ಸ್ ಇದೆ, ಅದನ್ನು ವಿಸ್ಮಯ ಕೂಡ ಶೇರ್ ಮಾಡ್ತಾಳೆ. ಸೊ ಇವತ್ತು ಇಡ್ಲಿ ಅವಳು ನಮ್ಮ ಜೊತೆಗೆ ಎಷ್ಟು ತಿಂತಾಳೋ, ನಾನು ತಿನ್ನೋಬೇಕಾದ್ರೆ ಕೂರಿಸ್ಕೊಂಡ್ಬಿಡ್ತೀನಿ, ಎಷ್ಟು ತಿಂತಾಳೋ ಅದ್ರ ಮೇಲೆ ಅವಳಿಗೇನು ಪ್ಯೂರೀಸ್ ಮಾಡಿರ್ತೀನೋ ಅದನ್ನು ಆಮೇಲೆ ಫೀಡ್ ಮಾಡ್ತೀನಿ ಆ ಥರ. ಅದ್ರ ಜೊತೆಗೆ ಈಗ ಬಡ್ಡಿ ಕೂಡ ಬಂದು ಜಾಯಿನ್ ಆಗಿದೆ ತಿಂಡಿ ತಿನ್ನೋಕ್ಕೆ. ಗೊತ್ತಾಗ್ಬಿಡುತ್ತೆ, ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ನಲ್ಲ, ಮಿಕ್ಸಿ ಮಾಡಿದ ತಕ್ಷಣ ಓಡ್ ಬಂದ್ಬಿಡುತ್ತೆ ಬಡ್ಡಿ. ಸೊ ಇವಾಗ ನಾವು ಮೂರು ಜನ ತಿಂಡಿ ತಿಂತಾ ಇದ್ದೀವಿ. ಮತ್ತು ಫ್ರೆಂಡ್ಸ್, ಇವತ್ತು ಲಕ್ಷ್ಮಿ ಬೇಗ ಬರೋಕ್ಕೆ ಹೇಳಿದ್ದೆ, 10:30 11ಗೆಲ್ಲ ಬಂದುಬಿಟ್ರು. ಎಳ್ಳು ಬೆಲ್ಲ ನಾ ಟೈಟಲಲ್ಲಿ ನೋಡಿರ್ತೀರ, ಹೋಮ್ ಮೇಡ್ ಎಳ್ಳು ಬೆಲ್ಲ ಹೇಗೆ ಮಾಡೋದು ಅಂತ ಇವತ್ತು ತೋರಿಸ್ತಾ ಇದ್ದೀವಿ. ಮತ್ತು ಫ್ರೆಂಡ್ಸ್, ಎಳ್ಳು ಬೆಲ್ಲ ಮಾಡೋಕ್ಕೆ ಏನೇನೆಲ್ಲ ಬೇಕು ಅನ್ನೋದನ್ನು ಲಿಸ್ಟಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಶೇಂಗಾ, ಬೆಲ್ಲ, ಪುಟಾಣಿ, ಬಿಳಿ ಎಳ್ಳು ಮತ್ತು ಒಣ ಕೊಬ್ಬರಿ, ಈ 5 ಐಟಮ್ಸ್ನ ಅಷ್ಟೇ ನಾವು ಯೂಸ್ ಮಾಡ್ತಾ ಇದ್ದೀವಿ. ಅದು ಫ್ರೆಶ್ನೆಸ್, ಮೌತ್ ಫ್ರೆಶ್ನೆಸ್ ಎಲ್ಲ ಬರುತ್ತೆ, ಅದನ್ನು ನೀವು ಕೂಡ ಯೂಸ್ ಮಾಡ್ತಾರೆ. ಕಲರ್ ಕಲರ್ ಇರುತ್ತೆ ನೋಡಿ, ಅದೆಲ್ಲ ನಾನು ಇಲ್ಲಿ ಯೂಸ್ ಮಾಡೋಕ್ಕೆ ಹೋಗಲ್ಲ, ನಂಗೆ ಇಷ್ಟನೂ ಆಗಲ್ಲ, ಆಮೇಲೆ ಅದು ಹೆಲ್ತಿಗೆ ಒಳ್ಳೇದು ಅಲ್ಲ ಕೂಡ. ಸೊ ಇಲ್ಲಿ ನಾನು ಒಣ ಕೊಬ್ಬರಿ ನಾವು ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ, ಅಂದರೆ ಶೇಂಗಾ ಮತ್ತು ಪುಟಾಣಿ ಸೈಜಿಗೆ ಕಟ್ ಮಾಡಿದ್ರೆ ತುಂಬ ದೊಡ್ಡದು ಅಂತ ಅನ್ಸಲ್ಲ, ಬಾಯಿಗೆ ಬರಲ್ಲ. ಸೊ ಈಗ ತೋರಿಸ್ತಾ ಇದ್ದೀವಿ ಪಿಕ್ಕಲ್ಲಿ, ಅಷ್ಟು ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಶೇಂಗಾ ಸೈಡ್ ಬೈ ಸೈಡ್ ಶೇಂಗಾ ಹುರ್ಕೋತಾ ಇದ್ದಾರೆ. ಇಲ್ಲಿ ಏನು ಅಂತ ಹೇಳಿದ್ರೆ, ಶೇಂಗಾ ತುಂಬ ಕಡಿಮೆ ಹುರಿದ್ರೆ ಏನಂತೆ ಬಾಯಲ್ಲಿ ಕಚ ಕಚ ಅನ್ನತ್ತೆ, ತುಂಬ ಜಾಸ್ತಿ ಹುರಿದ್ರೆ ಸೀದೋಗುತ್ತೆ. ಸೊ ಲೋ ಫ್ಲೇಮಲ್ಲಿ ಸ್ವಲ್ಪ ನೀರು ಹೊಡೆದು ಹೊಡೆದು ಆರ್ಸ್ ಏನಂತಾರೆ ಹುರಿದ್ರೆ, ಶೇಂಗಾನ ಹುರಿದ್ರೆ ಸಿಪ್ಪೆನೂ ಬೇಗನೆ ಬಿಚ್ಕೊಳ್ಳುತ್ತೆ, ಆಮೇಲೆ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಸೊ ನೀರನ್ನ ಉಪ್ಪು ಹಾಕಬೇಡಿ, because ಇದು ಸ್ವೀಟಿಗೆ ಮಾಡ್ತಾ ಇದೀವಲ್ವಾ. ಸೊ ಪ್ಲೇನ್ ವಾಟರ್ನ ಸ್ಪ್ರಿಂಕಲ್ ಮಾಡಿ ಮಾಡಿ ಹುರಿರಿ, ಚೆನ್ನಾಗಿ ಬರುತ್ತೆ ಶೇಂಗಾ. ಆಮೇಲೆ ಮತ್ತು ಫ್ರೆಂಡ್ಸ್, ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಬೆಲ್ಲ. ಬೆಲ್ಲ ಸ್ವಲ್ಪ ಇಲ್ಲಿ ಪಿಕ್ಕಲ್ಲಿ ದೊಡ್ಡದು ಕಾಣಿಸ್ತಾ ಇದೆ, ಆಮೇಲೆ ಅದನ್ನು ಚಿಕ್ಕದು ಮಾಡ್ತೀವಿ ಅದಕ್ಕೆ ಸೈಜಿಗೆ ತಕ್ಕಂಗೆ. ಅದೇ ಎಲ್ಲ ಏನು ಅಂತ ಹೇಳಿದ್ರೆ ಶೇಂಗಾ ಪುಟಾಣಿ ಸೈಜ್ಗೆ ಕಟ್ ಮಾಡಿದ್ರೆ ಸಾಕು ಎಲ್ಲ ಐಟಮ್ಸ್ನು. ಸೊ ಇಲ್ಲಿ ಬೆಲ್ಲ ಈ ರೀತಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಕಟ್ಟರಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಫ್ರೆಂಡ್ಸ್ ಬಿಳಿ ಎಳ್ಳು. ಬಿಳಿ ಎಳ್ಳನ್ನ ಸ್ವಲ್ಪ ಇವೆಲ್ಲ ಡ್ರೈ ರೋಸ್ಟ್ ಫ್ರೆಂಡ್ಸ್, ಇದಕ್ಕೆ ಎಣ್ಣೆ ಏನೂ ಹಾಕಂಗಿಲ್ಲ, ಡ್ರೈ ರೋಸ್ಟೇ ಮಾಡ್ಕೊತಾ ಇರೋದು. ಬಿಳಿ ಎಳ್ಳು ಕೂಡ ಸ್ವಲ್ಪ ಬ್ರೌನಿಶ್ ಆಗೋ ತನಕ ಹುರಿದ್ರೆ ಆಯಿತು. ನೆಕ್ಸ್ಟಲ್ಲಿ ನಾವು ಒಂದು ಕ್ವಾಂಟಿಟಿಗೆ ಬೌಲ್ ಇಟ್ಕೊಂಡಿದ್ವಿ. ಈ ಬೌಲ್ಗೆ ಎಲ್ಲನೂ ಒಂದೊಂದು ಬೌಲ್ ಅಂತ ಲೆಕ್ಕ. ಒಂದೊಂದು ಬೌಲ್ ಲೆಕ್ಕದಲ್ಲಿ ನಾವು ಫಸ್ಟು ಶೇಂಗಾ ಮತ್ತು ಬೆಲ್ಲ, ಇವಾಗ ಬೆಲ್ಲ ಹಾಕ್ತಾ ಇದ್ದಾರೆ, ಎಲ್ಲನೂ ಅದೇ ಒಂದು ಕ್ವಾಂಟಿಟಿನಲ್ಲಿ. ಬನ್ನಿ ಫ್ರೆಂಡ್ಸ್, ಇವಾಗ ಅವರು ಹಾಕ್ತಾ ಕ್ವಾಂಟಿಟಿ ಲೆಕ್ಕದಲ್ಲಿ ಹಾಕ್ತಾ ಇದ್ದಾರೆ, ಹಾಕ್ತಾ ಇರಲಿ. ನಾವು ಈ ಎಳ್ಳು ಬೆಲ್ಲದ ಮಹತ್ವ ತಿಳ್ಕೊತಾ ಹೋಗೋಣ. ನಮ್ಮ ಹಿರಿಯರು ಒಂದೇನೋ ಫಾಲೋ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಅವ್ರು ಏನು ಅನ್ಕೊಂತಿರ್ತಾರೆ, ಇದು ನಮ್ಮದು ರಿಚುವಲ್ ಅಂತ ಅವ್ರು ಫಾಲೋ ಮಾಡ್ತಾ ಇದ್ದಾರೆ. ಬಟ್ ಅದ್ರದ್ದು ಹಿಂದೆ ನಮಗೆ ಸೈಂಟಿಫಿಕ್ ರೀಸನ್ಸ್ ಕೂಡ ಇರುತ್ತೆ ಫ್ರೆಂಡ್ಸ್. ಇಲ್ಲೇ ಎಕ್ಸಾಂಪಲ್ ಇಲ್ಲೇ ಕೊಡ್ತೀನಿ. ಮಕರ sankrantiಗೆ ನಾವು ಈ ಎಳ್ಳು ಬೆಲ್ಲ ಮಾಡೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ರಿಚುವಲ್ ಅಂತ ನಮ್ಮ ಮೊದಲಿಂದ ಮಾಡ್ಕೊಂಬಂದಿದ್ದೀವಿ ಅಂತ ನಾವು ಅನ್ಕೊಂತೀವಿ. ಬಿಯಾಂಡ್ that ನಮ್ಗೆ ಏನು ಸಿಗುತ್ತೆ ಅಂತ ಹೇಳಿದ್ರೆ, ಚಳಿಗಾಲದಲ್ಲಿ ನಮ್ಮ ಸ್ಕಿನ್ ಎಲ್ಲ ಡ್ರೈ ಆಗಿಬಿಡುತ್ತೆ ಅಲ್ವಾ. ಸೊ ಅದನ್ನ ಅವಾಯ್ಡ್ ಮಾಡೋಕ್ಕೆ ನಾವಿಲ್ಲಿ ಶೇಂಗಾ ಕೊಬ್ಬರಿನ ಯೂಸ್ ಮಾಡಿದ್ದಾರೆ. ನಾವು ಮೀನ್ಸ್ ನಮ್ಮ ಹಿರಿಯರೆಲ್ಲ, ಅಂದರೆ ಆವಾಗಲೇ ನೋಡಿ ಸೈಂಟಿಫಿಕ್ ಆಗಿ ಎಷ್ಟು ಥಿಂಕ್ ಮಾಡ್ತಿದ್ರು ಅಂತ. ಶೇಂಗಾ ಮತ್ತು ಬೆಲ್ಲ, ಎಳ್ಳು, ಎಳ್ಳು ಸಾರಿ ಶೇಂಗಾ ಎಳ್ಳು ಮತ್ತು ಕೊಬ್ಬರಿ ಏನು ಮಾಡುತ್ತೆ, ನ್ಯಾಚುರಲ್ ಆಯಿಲ್ನ ನಮ್ಮ ಬಾಡಿಗೆ ಪ್ರೊಡ್ಯೂಸ್ ಮಾಡುತ್ತೆ. ಸೊ that ನಮ್ಮದು ಸ್ಕಿನ್ ಡ್ರೈಯಿಂಗ್ ಎಲ್ಲ ನಾವು ಅವಾಯ್ಡ್ ಮಾಡ್ಬೋದು. ಮತ್ತು ಚಳಿಗಾಲದಲ್ಲಿ ಹೀಟ್ನ ಪ್ರೊಡ್ಯೂಸ್ ಮಾಡಬೇಕಲ್ವ ಬಾಡಿ, ಸೊ that ನಮಗೆ ಎಳ್ಳು ಮತ್ತು ಬೆಲ್ಲ ಏನು ಮಾಡುತ್ತೆ, ನಮ್ಮ ಬಾಡಿಗೆ ಹೀಟ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ that ಚಳಿಗಾಲದಲ್ಲಿ ಬರೋ ಡಿಸೀಸಸ್ ಕೂಡ ನಾವು ಅವಾಯ್ಡ್ ಮಾಡ್ಬೋದು. ಫ್ರೆಂಡ್ಸ್, ನಾವು ಈ ಎಳ್ಳು ಬೆಲ್ಲ 4 ಜನಕ್ಕೆ ಹಂಚೋದ್ರಿಂದ ನಮ್ಮದು ಜಾತಕದಲ್ಲಿ ಏನಾದರೂ ಶನಿ ಕಾಟ ಆ ಥರ ಏನಾದರೂ ಇದ್ದರೆ ಶನಿ ಶಾಂತಿ ಕೂಡ ಆಗತ್ತಂತೆ. ನೋಡಿ ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ಗೊತ್ತಿತ್ತಾ? ಸೊ ಫ್ರೆಂಡ್ಸ್, ಇವತ್ತೇ ಮನೇಲಿ ಮಾಡಿ, ಔಟ್ಸೈಡಿಂದ ತರಕ್ಕೆ ಹೋಗಬೇಡಿ, because ಅದರಲ್ಲೆಲ್ಲ ಶುಗರ್ ಕ್ಯಾಂಡಿ ಎಲ್ಲ ಯೂಸ್ ಮಾಡಿರ್ತಾರೆ. ಸೊ ಔಟ್ಸೈಡ್ ಪ್ರಿಫರ್ ಮಾಡೋಕೆ ಹೋಗಬೇಡಿ, ಹೋಮ್ ಮೇಡೆ ಮನೆಯಲ್ಲಿ ಹೈಜೀನ್ ಮೇಂಟೈನ್ ಮಾಡಿ. ಮಕ್ಕಳು ಕೂಡ ದಿನ ತಿನ್ನೋಕೆ ಯೂಸ್ ಮಾಡಿ. 1-1.5 ತಿಂಗಳು ಇಟ್ಟು ತಿನ್ಬೋದು, ಒಂಚೂರು ನೀರು ಮುಟ್ಟಿಸ್ಬೇಡಿ. ಕ್ಲೀನಾಗಿ ಕ್ಲೀನ್ ಹ್ಯಾಂಡಲ್ ಮಾಡಿದ್ರೆ 1 ತಿಂಗಳಿಗೆಲ್ಲ ಆರಾಮ್ಸೆ ಇಟ್ಟು ತಿನ್ಬೋದು. ಮತ್ತು ಫ್ರೆಂಡ್ಸ್, ಇದನ್ನು ಪ್ರಿಪೇರ್ ಮಾಡಿದ್ಮೇಲೆ ಶೇಂಗಾ ಎಲ್ಲ ಮೆತ್ಕಾಗೋ ಚಾನ್ಸಸ್ ಇರುತ್ತೆ, ಪುಟಾಣಿ ಶೇಂಗಾ ಎಲ್ಲ. ಸೊ that air tight container ಒಂದು ಬಾಕ್ಸ್ ತೊಗೊಂಡು ನೀಟಾಗಿ ಅದ್ರಾಗ ಮೇಂಟೈನ್ ಮಾಡಿದ್ರೆ 1-1.5 ಮಂತ್ ಏನೂ ಆಗಲ್ಲ. ತೋರಿಸ್ತಾ ಇದ್ದೀನಿ ನೋಡಿ ಪಿಕ್ಕಲ್ಲಿ. ಮತ್ತು ಹಬ್ಬಕ್ಕೆ ಇನ್ನೊಂದು 2 ದಿನ ಟೈಮ್ ಇದೆ ಅಲ್ವಾ ಫ್ರೆಂಡ್ಸ್, ವೀಕೆಂಡ್ ಕೂಡ ಇದೆ. ಮನೆಯಲ್ಲೇ ಎಲ್ಲ ಎಳ್ಳು ಬೆಲ್ಲ ಮಾಡ್ಕೊಂಡು ತಿನ್ನಿ ಅಂತ ಹೇಳಿ ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಅಡ್ವಾನ್ಸ್ ಮಕರ sankranti ವಿಶಸ್ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗೋಣ ಫ್ರೆಂಡ್ಸ್, ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
When star falls into the sky, the summer was alive, going to the end of time.